ಅವನ್ಯಾರೋ ಚಕ್ರವರ್ತಿ ಸೂಲಿಬೆಲೆ ಅಂತೆ, ತಲಹರಟೆ, ಅವನಿಗೆ ಮಾನ ಮರ್ಯಾದೆ ಇಲ್ಲ ಎಂದು ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ಮಧು ಬಂಗಾರಪ್ಪ ವಾಗ್ದಾಳಿ ನಡೆಸಿದ್ರು. ಇಂದು ಮೈಸೂರಿನಲ್ಲಿ ಮಾತನಾಡಿದ ಅವರು, ನಮಾಜ್ ಮಾಡಲು ಮುಸ್ಲಿಮರಿಗೆ ಅವಕಾಶ ಅಂತ ಟ್ವೀಟ್ ಮಾಡಿದ್ದಾನೆ. ಸಮಾಜದಲ್ಲಿ ವಿಷಬೀಜ ಬಿತ್ತುವ ಕೆಲಸ ಮಾಡಿದ್ದಾನೆ. ಕಾಮನ್ ಸೆನ್ಸ್ ಇಲ್ಲದೆ ಏನೇನೋ ಹೇಳ್ತಾರೆ. ಜನರು ಬುದ್ಧಿವಂತರಾಗಿದ್ದಾರೆ. BJP ಭಾವನಾತ್ಮಕ ವಿಚಾರಗಳಿಗೆ ಸೊಪ್ಪು ಹಾಕಲ್ಲ ಅಂತ ಕಿಡಿಕಾರಿದ್ರು. ಇನ್ನು ಭಾವನಾತ್ಮಕ ವಿಚಾರ ಬಿತ್ತಿದಷ್ಟು ರಾಜ್ಯದ ಜನ ದೂರ ತಳ್ತಾರೆ. ನಮ್ಮ ರಾಜ್ಯದಲ್ಲಿ BJP ಯವರ ಆಟ ಏನೂ ನಡೆಯುವುದಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಅದಾದಮೇಲೆ ನಮಾಜೀಗ ಅಂತ. Don't you think ವಿಷ ಬೀಜ ಬಿಚ್ಚುತ್ತಾ ಇರ್ತಕ್ಕಂಥದ್ದು ಇಂಥವ್ರು ತಾನೇ? ಕಂಪ್ಲೇಂಟ್ಸ್ ಬಂದಿದೆ, ಈಗ ಕಂಪ್ಲೇಂಟ್ಸ್ ಹೋಗ್ತಾ ಇದೆ ಅವ್ರ ಮೇಲೆ. ವೈ ಅಂತ ಕೇಳ್ತಾರೆ. ಪಠ್ಯ ಪುಸ್ತಕದ ಟ್ವೀಟ್ ಮಾಡಿದ್ದಾರೆ, ಅವರಿಗೆ ತಲೆ ಇಲ್ಲ ಅವರಿಗೆ, ಅದಕ್ಕೆ ಟ್ವೀಟ್ ಮಾಡ್ತಾರೆ. ಸ್ವಲ್ಪ ಓದ್ಕೊಂಡು ಬರೋದಕ್ಕೆ ಹೇಳಿ, ಅದಕ್ಕೆ ಉತ್ತರ ಕೊಡ್ತೀನಿ. ಒಂದು ನಿಮಿಷ ಇರಿ, ಒಂದು ನಿಮಿಷ. ನೋ ನೋ, ಇದು ಇಲ್ಲ, ಇದಕ್ಕೆ ಉತ್ತರ ಕೊಡ್ತೀನಿ. No no, we will fix, we know how to fix it and we will fix it. ಹಿಂದೆ ಮುಂದೆ ನೋಡಲ್ಲ, ಫಿಕ್ಸ್ ಒಂದು ನಿಮಿಷ ಇರ್ರಿ, ಇದು ಒಂದು ನಿಮಿಷ ಇರ್ರಿ. ನಿನ್ನೆ ಟ್ವೀಟ್ ಮಾಡಿರೋದು ರಾಗಿಗುಡ್ಡ ಅಂತ ಹೇಳಿ ಭಾಳ ದೊಡ್ಡ ಇದ್ರೊಳಗೆ ಮಾಹಿತಿ ಮಾಡ್ತು. ಅಲ್ಲಿ ಏನೂ ಆಗಿರಲಿಲ್ಲ, ಇವ್ರು ಸುಮ್ಮನೆ ಹಾಗೆ ಹೊಗೆ ಆಡಿಸಿದ್ದು. ಯಾರ್ಯಾರು ಬಂದು ಮತ್ತೆ ಗಲಭೆಗೆ ಬಂದಿದ್ರು, ಎಲ್ಲರ ಮೇಲೂ ಕೇಸ್. ಈಶ್ವರಪ್ಪವ್ರು ಬಂದರು, ಪುತಿಲ ಅಂತ ಹೇಳಿ ಬಂದರು. ಅವ್ರು ಏನೇನು ಸ್ಟೇಟ್ಮೆಂಟು ನಮ್ಮ ಲಾ ವಿರುದ್ಧ, ಅಂದರೆ ಲಾ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತಕ್ಕಂಥದ್ದು ಮಾಡಿದರು. ಅಧಿಕಾರಿಗಳಿಗೆ ಫುಲ್ ಫ್ರೀಡಮ್ ಕೊಟ್ಟೆ. ಈಗ ನಮಾಜ್ದು ಹೇಳಿಬಿಡ್ತೀನಿ, ಇವ್ರು ಹೇಳಿದ್ರಲ್ಲ, ನಮಾಜ್ ಅಲ್ಲ, ಫಸ್ಟಿಂದ ಸೆಕೆಂಡ್ PUC exam start ಆಗ್ತಾ ಇದೆ. ಅದೇ ಶಾಲೆಯಲ್ಲಿ ಬೆಳಗ್ಗೆ ಅವ್ರದ್ದು ಎಕ್ಸಾಮು ಪುಷ್ ಮಾಡಿರೋದಷ್ಟೇ. ಇವ್ರಿಗೊಂದು ಕಾಮನ್ ಸೆನ್ಸ್ ಇಲ್ಲಲ್ರಿ. ಪಠ್ಯ ಪುಸ್ತಕದ ಪರಿಷ್ಕರಣೆಯ ಇವ್ರು ಎಂಥ ಅಧ್ಯಕ್ಷನ ಸುಡಗಾಡು ಏನೋ ಆಗಿದ್ರು, ಮಾನ ಮರ್ಯಾದೆ ಇದೆಯಾ ಅವರಿಗೆ? ಒಂದು ಕಡೆಗೆ ಸರ್ವಿಸ್ ಮಾಡಿ ಎಲೆಕ್ಷನಿಗೆ ಬಂದ ತಕ್ಷಣ ಎತ್ತುತ್ತಾವ ತಲೆನ, ತಲೆ ಎಲೆಕ್ಷನ್ ಬಂದ ತಕ್ಷಣ ಈ ಥರದ್ದು ನೋಡಿ. ಇದೆಲ್ಲ ಬಿಟ್ಬಿಡಿ, BJP ನಡೆಯಲ್ಲ. ಭಾವನಾತ್ಮಕ ನಮ್ಮ ರಾಜ್ಯದಲ್ಲಿ, ನಾನು ಇಡೀ ದೇಶದ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಅಷ್ಟು ದೊಡ್ಡ ಮನುಷ್ಯ ಅಲ್ಲ. ಏನೇ ತಿಪ್ರಲಾಗ ಹೊಡೀರಿ, ಭಾವನಾತ್ಮಕ ಮಾಡಿದಷ್ಟು ನಿಮ್ಮನ್ನು ಈ ರಾಜ್ಯದ ಜನರು ಇನ್ನೂ ಶಿಕ್ಷೆ ಕೊಡ್ತಾರೆ, ಕೊಟ್ಟೆ ಕೊಡ್ತಾರೆ. ಗೆಲ್ಲೋದು ಗ್ಯಾರಂಟಿನೇ. ಯಾಕೆಂದರೆ ಓಟನ್ನು, ಗ್ಯಾರಂಟಿಯನ್ನು, ವಿಶ್ವಾಸನ ಉಳಿಸ್ಕೊಂಡಿರೋದು ಮಾನ್ಯ SIDDARAMAIAYA ರು ಮುಖ್ಯಮಂತ್ರಿಗಳ ನೇತೃತ್ವದ, ಸನ್ಮಾನ್ಯ DK Shivakumar ಅವರ ನೇತೃತ್ವದ ನಮ್ಮ ಸರ್ಕಾರ.